ಮಕ್ಕಳೇ, ನಿಮಗೆ ಗುಣಿತಾಕ್ಷರಗಳಲ್ಲಿ ಅಕ್ಷರ ಜೋಡಣೆಗೆ ಒಂದು ಸರಳವಾದ ವಿಧಾನ, ಸಿಂಪಲ್ ಸೆಂಟೆನ್ಸಸ್ ನೀವು ಇದನ್ನು ಮಾಡ್ಬೋದು, ಫಾರ್ಮೇಷನ್ ಮಾಡ್ಬೋದು. ಕದಿಂದನೇ ಶುರು ಮಾಡೋಣ. ನೋಡಿ, ಕ, ಕದಿಂದ ಕ, ಆಮೇಲೆ ನ, ಆಮೇಲೆ ಏನಾಗುತ್ತೆ ಣು, ಆಮೇಲೆ ನಾಗೆ ನಾವತ್ತು. ಕದಿಂದ ಕಣ್ಣು, ಸರಿನಾ? ಅದಾದಮೇಲೆ ಕದಿಂದ ಏನಾಗುತ್ತೆ? ಕದಿಂದ ಕಾ ಲು, ಕಾಲು, ಕದಿಂದ ಕಾಲು. ಆಮೇಲೆ ಕ ಆಯಿತು. ಕಿ, ಕೀದಿಂದ ಏನಾಗಬಹುದು? ಕೀದಿಂದ ಕಿ ವಿ, ಕೀದಿಂದ ಕಿವಿ. ಆಮೇಲೆ ಕೀದಿಂದ ಏನಾಗಬಹುದು? ಕೀದಿಂದ ಕೀ ತಿ ಮತ್ತು ರಾವತ್ತು, ಕೀದಿಂದ ಕೀರ್ತಿ ಆಗುತ್ತೆ. ಅದಾದಮೇಲೆ ಕೂದಿಂದ ಏನಾಗಬಹುದು? ಕೂದಿಂದ ನೋಡಿಲ್ಲಿ ಕು ರಿ, ಕೂದಿಂದ ಕುರಿ. ಅದಾದಮೇಲೆ ಕೂದಿಂದ ಏನಾಗ್ಬೋದು ಅಂದರೆ ಕೂಗು, ಕೂಗುವುದು. ನೋಡಿ, ಕೂ ಆಮೇಲೆ ಗು, ಕೂದಿಂದ ಕೂಗು. ಆಮೇಲೆ ಕ್ರೂದಿಂದ ಏನಾಗ್ಬೋದು? ಕ್ರೂದಿಂದ ಕೃಷಿ. ನೋಡಿ, ಕ್ರೂ ಶಿ, ಕ್ರೂದಿಂದ ಕೃಷಿ. ಆಮೇಲೆ ಕೇದಿಂದ ಏನಾಗ್ಬೋದು ಅಂದರೆ ಕೇದಿಂದ ಕೆ ಲ ಸ, ಕೆಲಸ. ನಾವು ಕೆಲಸ ಮಾಡ್ತೀವಲ್ವ, ಕೇದಿಂದ ಕೆಲಸ. ಅದಾದಮೇಲೆ ಕೇದಿಂದ ಏನಾಗ್ಬೋದು? ಕೇಸರಿ. ಕೆ ಸ ರಿ, ಕೇದಿಂದ ಕೇಸರಿ. ಅದಾದಮೇಲೆ ಕೈ, ಕೈದಿಂದ ಕೈ ಲ ಸ, ಕೈಲಾಸ, ಕೈದಿಂದ ಕೈಲಾಸ. ಅದಾದಮೇಲೆ ಕೋದಿಂದ ಏನಾಗುತ್ತೆ? ಕೊಡುಗೆ. ಕೋ do ಗೆ, ಕೋದಿಂದ ಕೊಡುಗೆ. ಆಮೇಲೆ ದೊಡ್ಡ ಕೋ, ಕೋದಿಂದ ಏನಾಗುತ್ತೆ ನೋಡಿ, ಕೋದಿಂದ ಏನಾಗುತ್ತೆ? ಕೋ ಟಿ, ಕೋದಿಂದ ಕೋಟಿ.
ಕೌ ತು ಕ, ಕೌದಿಂದ ಕೌತುಕ. ಕಮ್ದಿಂದ ಏನಾಗುತ್ತೆ? ಕಮ್ದಿಂದ ಕಂಠ. ಕ ಅದಾದಮೇಲೆ ಠ, ಕದಿಂದ ಕಂಠ. ಆಮೇಲೆ ಕಹ, ಕಹ, ಕಹದಿಂದ ಕಹ ಅಷ್ಟೆ. ಇದು ನೋಡಿ ಸರಳವಾದ ಅಕ್ಷರ ಜೋಡಣೆ.